Welcome back to my channel. ನಾನು ರೋಶ್ನಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ mulank ಏಳು ಬಗ್ಗೆ ಹೇಗಿದೆ ಅಂತ ನೋಡೋಣ. mulank ಏಳು ಅಂದರೆ ಯಾರ್ಯಾರು ಏಳು, ಹದಿನಾರು, ಇಪ್ಪತ್ತೈದನೇ ತಾರೀಕು ಹುಟ್ಟಿದಾರೋ, ಯಾವುದೇ ತಿಂಗಳಾಗಿರ್ಬೋದು, ಅವರ mulank ಏಳು ಅಂತ ಹೇಳ್ತೀವಿ. ಈ ಎರಡು ಸಾವಿರದ ಇಪ್ಪತ್ತೈದು mulank ಏಳು ಅವರಿಗೆ ಹೇಗಿರುತ್ತೆ, ಹೆಲ್ತ್, ಕೆರಿಯರ್, ರಿಲೇಷನ್ಶಿಪ್, ಫೈನಾನ್ಸ್ ಬಗ್ಗೆ ಹೇಳ್ತೇನೆ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. mulank ಏಳು ರೂಲ್ ಮಾಡ್ತಿರೋದು ಕೇತು ಗ್ರಹ ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅಂತ ಎಲ್ಲ ಕೂಡಿದಾಗ ಬರೋದು ಒಂಬತ್ತು ಆಗಿರೋದ್ರಿಂದ ಮಂಗಳ ಗ್ರಹ ಮತ್ತು ಕೇತು ಮತ್ತು ಮಂಗಳ ಗ್ರಹ ಕಾಂಬಿನೇಷನ್ ನೋಡೋಣ. mulank ಏಳವರು ಇವರು ತುಂಬ ಇಂಟೆಲಿಜೆಂಟ್ ಇರ್ತಾರೆ, ಹಾಗೆ ಅರ್ಥಗರ್ಭಿತವಾಗಿರ್ತಾರೆ, ತುಂಬ ಸ್ಪಿರಿಚುವಲಿ ಕೂಡ ಇರ್ತಾರೆ. ಆದರೆ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಇರುತ್ತೆ. ಜನಗಳು ದುಃಖ ನಿಮಗೆ ನೋಡೋದಕ್ಕಾಗೋದೇ ಇಲ್ಲ. ಈ ವರ್ಷ ಮಾತ್ರ ನೀವು ಕಾನ್ಫಿಡೆನ್ಸ್ ಆಗಿರಬೇಕು ಮತ್ತು ಮತ್ತು ಸೆಲ್ಫ್ ಗ್ರೋತ್ ಆಗಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಹೊಸ ಐಡಿಯಾಸ್ ಬರ್ತಾ ಇರುತ್ತೆ, ಚೇಂಜಸ್ ಕೂಡ ಭಾಳ ಆಗುತ್ತಿರುತ್ತೆ. ನೀವು ಈ ಐಡಿಯಾಸ್, ಹೊಸ ಹೊಸ ಆಲೋಚನೆಗಳು ನಿಮ್ಮ ಜೀವನದಲ್ಲಿ ಕನ್ವರ್ಟ್ ಮಾಡಿದರೆ ನೀವು ದುಡ್ಡಿನಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ಬೇಗ ಸಾಧಿಸ್ತೀರ. ಯಾವಾಗಲೂ ನೀವು ಜನಗಳು ಕೋಪ ನೋಡಿದರೆ ಇಷ್ಟಪಡುವುದಿಲ್ಲ. ಈ ವರ್ಷ ನೀವು ರಿಸರ್ಚ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು ಮತ್ತು ಪ್ಲ್ಯಾನಿಂಗ್ ಮಾಡಬೇಕು. ಇದರ ರಿಸಲ್ಟ್ ಎರಡು ವರ್ಷದಲ್ಲಿ ನಿಮಗೆ ಸಿಗುತ್ತೆ. ಈ ವರ್ಷ ಆ್ಯಾವ್ರೇಜ್ ಆಗಿರುತ್ತೆ. ಇದರಿಂದ ನಿಮ್ಮ ಕೆಲಸದಲ್ಲಿ ಡಿಲೇ ಆಗ್ತಾ ಇರುತ್ತೆ. ಇದರಿಂದ ನೀವು ಡಿಪ್ರೆಷನ್ ಫೀಲ್ ಆಗುತ್ತೆ, ಆತಂಕ ಇರುತ್ತೆ. ಅಪಾರ್ಚುನಿಟಿ ನಿಮ್ಮ ಹತ್ತಿರ ಬಂದು ಹೋಗ್ತಾ ಇರುತ್ತೆ. ನಿಮಗೆ ಇರುವ ಎನರ್ಜಿ ಒಳ್ಳೆ ಥರ ಉಪಯೋಗಿಸಿದರೆ ಈ ವರ್ಷ ಚೆನ್ನಾಗಿರುತ್ತೆ. ಕೆಲಸದ ವಿಚಾರದಲ್ಲಿ ಟ್ರಾವೆಲ್ ಭಾಳ ಆಗುತ್ತೆ. ಇದರಿಂದ ನಿಮ್ಮ ಫ್ಯಾಮಿಲಿ ಜೊತೆ ಸಮಯ ಕಳೆಯುವುದು ಕಡಿಮೆ ಆಗುತ್ತೆ. ಒಳ್ಳೆಯ ಸಂಘ ಮಾಡಿ, ಒಳ್ಳೆಯ ವಿಚಾರ ಮಾಡಿ. ಜಾಬ್ನಲ್ಲಿ ಚೇಂಜಸ್ ಆಗುತ್ತೆ. ಇಲ್ಲ ಅಂದರೆ ಯಾವುದಾದ್ರೂ ಮನೆ ಬದಲಾವಣೆ ಆಗ್ಬೋದು. ಶೇರ್ ಮಾರ್ಕೆಟ್ನಲ್ಲಿ ನಿಮ್ಮ ಬುದ್ಧಿವಂತಿಕೆಯಿಂದ ನಿಮಗೆ ಒಳ್ಳೆಯ ಲಾಭ ಆಗುತ್ತೆ. ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ. ಮದುವೆ ಆಗದೇ ಇರೋರು ಈ ವರ್ಷ ಮದುವೆ ಆಗುತ್ತಾ ಇದ್ದೀರಾ ಅಂದರೆ ಆಗಿ, ಇಲ್ಲ ಅಂದರೆ ನೆಕ್ಸ್ಟ್ ಇಯರ್ ಮಾಡಿದರೆ ಒಳ್ಳೆಯದು. ಉಪಾಯ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಆದಷ್ಟು ಗ್ರೇ ಕಲರ್, ಯೆಲ್ಲೋ ಕಲರ್, ಪಿಸ್ತಾ ಕಲರ್ ಯೂಸ್ ಮಾಡಿದರೆ ಒಳ್ಳೆಯದು. ಹಾಗೆ ಕ್ಯಾಟ್ I bracelet wear ಮಾಡಿ. ಇದರಿಂದ ನಿಮಗೆ ಈ ವರ್ಷ ಜೀವನದಲ್ಲಿ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಸ್ಟ್ರೀಟ್ ಫುಡ್ ಅವಾಯ್ಡ್ ಮಾಡಿ, ಸ್ಟಮಕ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು. ನಿಮಗೆ ಯೋಚನೆ, ಆತಂಕದಿಂದ ನಿದ್ದೆ ಬರದೇ ಇರೋರು ಇದರಿಂದ ನಿಮ್ಮ ಬೆಡ್ ಪಕ್ಕ ಒಂದು ಗ್ಲಾಸ್ ನೀರಿಡಿ. ನೆಕ್ಸ್ಟ್ ಡೇ ಯಾವುದಾದ್ರೂ ಗಿಡಕ್ಕೆ ಹಾಕಿ. ಇದರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ ಮತ್ತು ಕೋಪ, ಸಿಟ್ಟು, ನೆಗೆಟಿವ್ ಕಡಿಮೆ ಆಗುತ್ತೆ. ಗಣೇಶನ ಆರಾಧನೆ ಮಾಡಿ. ಹಾಗೆ ಆಂಜನೇಯ ದೇವಸ್ಥಾನಕ್ಕೆ ಮಂಗಳವಾರ ದಿನ ವಿಸಿಟ್ ಮಾಡಿ, ಚಾಲೀಸ ಓದಿ. ಇದರಿಂದ ತೊಂದರೆ ದೂರ ಆಗುತ್ತೆ. ಓವರಾಲ್ ಈ ವರ್ಷ ಆ್ಯಾವ್ರೇಜ್ ಆಗಿದೆ. ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ಮತ್ತು ಉಪಾಯದಿಂದ ಬೆಟ್ರ್ ಮಾಡಿಕೊಳ್ಳಿ. mulank ಎಂಟರ ಬಗ್ಗೆ ಹೇಳೋಣ. ಯಾರ್ಯಾರು ಯಾವುದೇ ತಿಂಗಳಾಗಿರ್ಬೋದು ಎಂಟು, ಹದಿನೇಳು, ಇಪ್ಪತ್ತಾರನೇ ತಾರೀಕು ಹುಟ್ಟಿದಾರೋ ಅವರ ಜನ್ಮ ಸಂಖ್ಯೆ ಎಂಟು ಅಂತ ಹೇಳ್ತೀವಿ. mulank ಎಂಟವರು ಕುಟುಂಬ ಸದಸ್ಯರ ಏಳಿಗೆ, ಅವರ ಶಿಕ್ಷಣ, ಮದುವೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಇಂಥವುಗಳಿಗೆ ನೀವು ಶ್ರಮ ಹಾಕಿ ವ್ಯವಸ್ಥೆಗಳನ್ನು ಮಾಡಬೇಕಾಗುತ್ತದೆ. ಈಗಾಗಲೇ ಸೈಟ್ಗಾಗಿ ಹೌಸಿಂಗ್ ಸೊಸೈಟಿ ಅಂತ ಕಡೆಗಳಲ್ಲಿ ಅರ್ಜಿ ಸಲ್ಲಿಸಿ ಕಾಯುತ್ತಿದ್ದೀರಿ ಅಂತಾದರೆ ಅಲಾಟ್ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿವೆ. ಸ್ಕೂಟರ್, ಕಾರ್ ಅಂತ ವಾಹನಗಳು ಖರೀದಿ ಮಾಡುವಂಥ ಯೋಗ ನಿಮ್ಮ ಪಾಲಿಗಿದೆ. ಈಗಾಗಲೇ ನಿಮ್ಮ ಹತ್ರ ವಾಹನ ಇದೆ, ದುಬಾರಿ ಇನ್ನೂ ದುಬಾರಿಯಾದ ವಾಹನ ಖರೀದಿಸುವ ಸಾಧ್ಯತೆಗಳಿವೆ. ಸರ್ಕಾರಿ ಕಾಂಟ್ರಾಕ್ಟರ್ಗಳನ್ನು ಪಡೆಯುವಂಥವರು ಅಥವಾ ಅಂಥ ವೃತ್ತಿಗಳನ್ನು ಈಗಷ್ಟೇ ಶುರು ಮಾಡಿದವರು ಪ್ರಭಾವಿಗಳ ಪರಿಚಯ ನೆರವಿನಿಂದಾಗಿ ದೊಡ್ಡ ಮೊತ್ತದ ಟೆಂಡರ್ ಅಥವಾ ಕೆಲಸಗಳು ನಿಮಗೆ ದೊರೆಯಬಹುದು. ಈ ಹಿಂದೆ ಯಾವಾಗಲೂ ನೀವು ಸಹಾಯ ಮಾಡಿದಂಥ ವ್ಯಕ್ತಿಗಳು ನಿಮಗೆ ನೆರವು ನೀಡಲಿದ್ದಾರೆ. ನಿಮ್ಮಲ್ಲಿ ಯಾರು ಫಾರ್ಮ್ ಹೌಸ್ಗಳನ್ನು ಖರೀದಿ ಮಾಡಬೇಕು ಅಂತ ಪ್ರಯತ್ನ ಪಡುತ್ತಿದ್ದೀರೋ ಅಥವಾ ಈಗ ಪ್ರಯತ್ನ ಮಾಡುತ್ತೀರಿ ಅಂಥವರಿಗೆ ಒಳ್ಳೆಯ ಜಮೀನು ಸಿಗಲಿದೆ. ಸಂತಾನಕ್ಕೆ ಪ್ರಯತ್ನ ಮಾಡುತ್ತಿರುವ ದಂಪತಿಗೆ ಶುಭ ಸುದ್ದಿ ಕೇಳುವ ಯೋಗ ಇದೆ. ಒಂದು ವೇಳೆ I V F ನಂತಹ ಕೃತಕ ಗರ್ಭಧಾರಣೆ ಮೂಲಕ ಪ್ರಯತ್ನ ಮಾಡಬೇಕು ಅಂದ್ಕೊಂಡಿದ್ರೆ ನಿಮಗಿದು ಉತ್ತಮ ಸಮಯ ಆಗಿರುತ್ತೆ. ಒಂದು ವೇಳೆ ನೀವು ಮದುವೆ ಆಗಬೇಕು ಅನ್ನೋದಾದರೆ ಈ ವರ್ಷದಲ್ಲಿ ಮದುವೆ ಆಗುವ ಯೋಗ ಇದೆ. ವಧು ಮತ್ತು ವರ ಕೂಡ ಸಂಬಂಧದಲ್ಲೇ ಸಿಗುವ ಚಾನ್ಸಸ್ ಕೂಡ ಇದೆ. ಮದುವೆ ಆಗಲಿದೆ. ಆರೋಗ್ಯದ ಕಾರಣದಿಂದ ಉದ್ಯೋಗದಿಂದ ತಾತ್ಕಾಲಿಕವಾಗಿ ಬಿಡುವು ತೆಗೆದುಕೊಳ್ಳಬಹುದು ಎಂಬ ಚಿಂತನೆ ನಿಮ್ಮಲ್ಲಿ ಕೆಲವರಿಗೆ ಮೂಡಲಿದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು ನೀವೇ ಮುಂದೆ ನಿಂತು ನಡೆಸಿಕೊಡಬೇಕಾಗುತ್ತದೆ. ಮಕ್ಕಳು ವಿದ್ಯಾಭ್ಯಾಸದ ಬಗ್ಗೆ ಹೇಳಬೇಕು ಅಂದರೆ ಈ ವರ್ಷ ಓದುವ ಆಸೆ ಹೆಚ್ಚಾಗುತ್ತೆ. ಹಾಗೆ I T field, B T ಫೀಲ್ಡಲ್ಲಿ ಸ್ಟಡಿ ಮಾಡೋರಿಗೂ ಕೂಡ ಈ ವರ್ಷ ತುಂಬ ಚೆನ್ನಾಗಿದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಹಾಗೆ ನಿಮಗೆ ದೊಡ್ಡ ಮಗ ಇರೋದಾದರೆ ಸ್ವಲ್ಪ ಆರೋಗ್ಯದ ಕೇರ್ ಮಾಡಬೇಕಾಗತ್ತೆ. ಹಾಗೆ ಇದಕ್ಕೇನು ರೆಮಿಡಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಟೈಗರ್ I bracelet wear ಮಾಡಿ ಅಥವಾ ಸೆವೆನ್ ಚಕ್ರಾಸ್ ಬ್ರಾಸ್ಲೆಟ್ ವೇರ್ ಮಾಡೋದ್ರಿಂದ ನಿಮಗೆ ಪಾಸಿಟಿವ್ ವೈಬ್ ಫೀಲ್ ಆಗುತ್ತೆ. ಜೊತೆಯಲ್ಲಿ ನೀವು ನಿಮ್ಮ ಮನೆಯಲ್ಲಿ ಹಿರಿಯರಿಗೆ ಆದಷ್ಟು ಪ್ರೀತಿಯಿಂದ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಅಥವಾ ಕೆಲಸ ಮಾಡೋರು ಅಥವಾ ವಯಸ್ಸಾದವರು ಯಾರಾದರೂ ಇದ್ದರೆ ಅವರಿಗೆ ಸ್ವೀಟನ್ನು ಕೊಡಿ. ಇದರಿಂದನೂ ಕೂಡ ನಿಮಗೆ ಭಾಳಷ್ಟು ಲಾಭ ಆಗುತ್ತೆ. ಜೊತೆಯಲ್ಲಿ ಆಂಜನೇಯ ಆರಾಧನೆಯನ್ನು ಮಾಡಿ. ಇದು ಮಾಡೋದ್ರಿಂದ ಆಂಜನೇಯ ಆಶೀರ್ವಾದ ನಿಮಗೆ ಲಭಿಸುತ್ತೆ. ಈಗ ಮೂಲಾಂಕ ಒಂಬತ್ತರ ಬಗ್ಗೆ ಹೇಳೋಣ. ಯಾರ್ಯಾರು ಒಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಹುಟ್ಟಿದಾರೋ ಅವರ ಜನ್ಮ ಸಂಖ್ಯೆ ಒಂಬತ್ತು, ಅಂದರೆ ಮೂಲಾಂಕ ಒಂಬತ್ತು ಅಂತ ಹೇಳ್ತೀವಿ. ಮೂಲಾಂಕ ಒಂಬತ್ತರ ಅಧಿಪತಿ ಮಂಗಳ ಗ್ರಹ. ಇಟ್ಟಿರುವ ಆಪತ್ಕಾಲಕ್ಕೆ ಅಂತ ಕೂಡಿಟ್ಟುಕೊಂಡಿರುವ ಶಿಕ್ಷಣಕ್ಕಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ, ಮದುವೆಗಾಗಿ, ಯಾವುದೋ ಒಂದು ಕಾರಣಕ್ಕೆ ನಿಮ್ಮ ಪ್ಲ್ಯಾನಿಂಗ್ಗೋಸ್ಕರ ದುಡ್ಡನ್ನು ತೆಗಿತೀರಾ. ಇದು ನಿಮಗೆ ಅಭದ್ರತೆ ಕಾಡುವುದಕ್ಕೆ ಶುರುವಾಗಲಿದೆ. ಆದರೆ ವಾಸ್ತವದಲ್ಲಿ ಪರಿಸ್ಥಿತಿ ಆಗಿರುವುದಿಲ್ಲ. ನಿಮಗೆ ನೀವೇ ಅಂದುಕೊಳ್ಳುತ್ತಿದ್ದೀರಿ. ಆದಾಯ ಮೂಲಗಳು ಜಾಸ್ತಿ ಮಾಡಿಕೊಳ್ಳಬೇಕು. ನಿರಂತರವಾಗಿ ಆದಾಯವನ್ನು ತರುವಂತಹ ಹೂಡಿಕೆಗಳನ್ನು ಮಾಡಬೇಕು. ಭೂಮಿ ಮೇಲೆ ಹಣವನ್ನು ಹಾಕಬೇಕು. ನೀವು ಹೀಗೆ ನಾನಾ ಆಲೋಚನೆಗೆ ಬಿದ್ದು ಇಷ್ಟು ಸಮಯದ ಒಂದು ವೇಗದಲ್ಲಿ ಬದಲಾವಣೆಯನ್ನು ತಂದುಕೊಂಡು ಇತರರು ಆಶ್ಚರ್ಯಪಡುವಂತೆ ಬದಲಾಗುತ್ತೀರಿ. ಸಂಗಾತಿಯ ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಚಿಂತೆಗೆ ಗುರಿ ಮಾಡಬಹುದು. ಹಾಗೆ ವಿದ್ಯಾರ್ಥಿಗಳಿಗೆ ಮೊದಲಿಗಿಂತಹ ಓದುವ ಆಸೆ ಹೆಚ್ಚಾಗುತ್ತೆ. ಹಾಗೆ ಕ್ರೀಡೆಗಳಲ್ಲಿ ಕೂಡ ಹೆಸರು ಯಶಸ್ಸು ದೊರೆಯಲಿದೆ. ಇನ್ನು ಯಾರು ಆಸ್ತಿ ಸಂಬಂಧಿಸಿದಂತೆ ಕೋರ್ಟ್ ಕಚೇರಿ ವ್ಯಾಜ್ಯಗಳನ್ನು ನಡೆಸುತ್ತಿದ್ದೀರಿ ಅಂಥವರಿಗೆ ಇವುಗಳನ್ನು ಬಗೆಹರಿಸಿಕೊಳ್ಳುವಂಥ ವೇದಿಕೆಗಳು ದೊರೆಯಲಿದೆ. ದಂಪತಿ ಮಧ್ಯೆ ಇರುವಂತಹ ಭಿನ್ನಾಭಿಪ್ರಾಯ ಅಭಿಪ್ರಾಯ ಭೇದಗಳನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಉತ್ತಮ ಸಮಯ ಇದಾಗಿದೆ. ಮದುವೆ ಆಗದಿರೋರಿಗೆ ಈ ವರ್ಷದಲ್ಲಿ ಮದುವೆ ಆಗುವ ಯೋಗ ಇದೆ. ಹಾಗೆ ಇದು ಒಳ್ಳೆಯ ಸಮಯನೂ ಕೂಡ. ಹಾಗೆ ನೀವು ವಿದೇಶದಲ್ಲಿ ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ದಾಖಲೆ ಪತ್ರಗಳ ಬಗ್ಗೆ ವಿಚಾರದಲ್ಲಿ ಜಾಗ್ರತೆಯಿಂದ ಇರುವುದು ಬಹಳ ಮುಖ್ಯವಾಗುತ್ತದೆ. ಈ ವರ್ಷದಲ್ಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಹಾಗೆ ಏನು ಉಪಾಯ ಮಾಡಬೇಕು ಅಂತ ಹೇಳಿದರೆ, ಆಲ್ಮೋಸ್ಟ್ mulank ಒಂಬತ್ತವರು ಮತ್ತು ಎರಡು ಸಾವಿರ ಇಪ್ಪತ್ತೈದು ಅಂದರೆ ಒಂಬತ್ತು ಬರೋದ್ರಿಂದ ಈ ಸತಿ ನಿಮಗೆ ತುಂಬ ಎನರ್ಜಿ ಇರುತ್ತೆ. ಆ ಎನರ್ಜಿ ಕೂಲ್ ಆಗಬೇಕು ಅಂದರೆ ನೀವು ಧ್ಯಾನ ಮಾಡಿದರೆ ಭಾಳ ಒಳ್ಳೆಯದು. ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ. ಹಾಗೆ ನೀವು ಹನ್ನೊಂದು ಸತಿ ಹನುಮಾನ್ ಚಾಲೀಸ ಹೇಳೋದ್ರಿಂದನೂ ಕೂಡ ನಿಮಗೆ ಭಾಳಷ್ಟು ಲಾಭ ಆಗುತ್ತೆ. ಹಾಗೆ ಈ ವರ್ಷದಲ್ಲಿ ಬ್ಲಡ್ ಡೊನೇಟ್ ಮಾಡಿದರೂ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.